ಕೇರಳ ಮೂಲದ ಇಬ್ಬರು ಕ್ರೈಸ್ತ ಸನ್ಯಾಸಿನಿಯರನ್ನು ಬಂಧಿಸಿರುವ ಪ್ರಕರಣ ಕ್ರೈಸ್ತ ಸಮುದಾಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಕೇರಳ ತಲಶೇರಿಯ ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಮತ್ತು ಅಂಗಮಾಲಿಯ ಸಿಸ್ಟರ್ ಪ್ರೀತಿ ಮೇರಿ ಎಂಬಿಬ್ಬರು ಸನ್ಯಾಸಿನಿಯರ ಮೇಲೆ ಮತಾಂತರ ಮತ್ತು ಮಾನವ ಕಳ್ಳಸಾಕಣೆಗೆ ಆರೋಪ ಹೊರಿಸಿ ಬಂಧಿಸಲಾಗಿದೆ ಎಂದು ಆರೋಪಿಸಿ ಕೊಡಗು ಜಿಲ್ಲಾ ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಶನಿವಾರ ಕೊಡಗು ಜಿಲ್ಲಾಡಳಿತ ಭವನದ ಎದುರು ಮೌನ ಪ್ರತಿಭಟನೆ ನಡೆಸಿತು. ಕೂಡಲೇ ಸನ್ಯಾಸಿನಿಯರನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕೂಡಲೇ ತಪ್ಪಿತಸ್ಥರನ್ನು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಜಾನ್ಸನ್ ಆಗ್ರಹಿಸಿದರು. ಸಿಸ್ಟರ್ಗಳಿಗೆ ಮಹಿಳಾ ಅಧಿಕಾರಿಯೊಬ್ಬರು ತೀವ್ರ ಚಿತ್ರಹಿಂಸೆ ನೀಡಿದ್ದಾರೆ ಎಂದು ಆರೋಪಿಸಿದ ಸಂಘಟನೆಯ ಕಾರ್ಯಾಧ್ಯಕ್ಷ ವಿಎ ಲಾರೆನ್ಸ್, ಕ್ರೈಸ್ತ ಸಮುದಾಯ ಸಮಾಜಕ್ಕೆ ನೀಡಿರುವ ಸೇವೆಯನ್ನು ಪರಿಗಣಿಸದೆ ರಾಜಕೀಯ ಪ್ರೇರಿತವಾಗಿ ನಡೆದುಕೊಳ್ಳುತ್ತಿರುವುದು ಖಂಡನೀಯ ಎಂದರು.
ಕೇರಳ ರಾಜ್ಯದ ಎರಡು ಸಿಸ್ಟರ್ಗಳು ಛತ್ತೀಸ್ಗಢದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಂದರ್ಭದಲ್ಲಿ ಅಲ್ಲಿನ ಬಿಜೆಪಿ ಸರ್ಕಾರ ಮತ್ತು ಕೋಮುವಾದಿ ಒಂದು ಸಂಘಟನೆಯೊಂದಿಗೆ ಸೇರಿಕೊಂಡು ಒಂದು ನಮ್ಮ ಸಿಸ್ಟರ್ಗಳನ್ನು ಬಂಧಿಸಿ ಒಂದು 9 ದಿನಗಳ ಕಾಲ ಜೈಲಿನಲ್ಲಿ ಇಟ್ಟಿದ್ದರು. ಇದನ್ನು ನಮ್ಮ ಕೊಡಗು ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಖಂಡಿಸ್ತದೆ. ಇದೇ ರೀತಿ ಇನ್ನು ಮುಂದೆ ಯಾವುದೇ ಘಟನೆಗಳು ನಡೀಬಾರ್ದು ಅಂತ ನಾವು ಈ ದಿನ ಒಂದು ಮೌನವಾಗಿ ಒಂದು ಪ್ರತಿಭಟನೆಯ ವ್ಯಕ್ತಪಡಿಸುತ್ತಾ ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ರಾಷ್ಟ್ರಪತಿಗಳು ಇನ್ನು ಮುಂದೆ ಈ ರೀತಿಯ ಘಟನೆಗಳು ನಮ್ಮ ಒಂದು ಕ್ರೈಸ್ತ ಸಮುದಾಯಕ್ಕೆ ಆಗಬಾರ್ದು, ಮುಂದೆ ಯಾವುದೇ ಸಮುದಾಯದ ಜೊತೆಗೂ ಕೂಡ ಈ ಥರ ನಡಿಬಾರ್ದು ಮತ್ತು ಯಾರು ಒಂದು ಈ ಘಟನೆಗೆ ಸಾಕ್ಷಿಯಾಗಿದ್ದಾರೆ, ಯಾರು ನಡ್ಕೊಂಡಿದ್ದಾರೆ ಅವರಿಗೆ ಕಾನೂನಿನಂತೆ ಒಂದು ಅವರ ಬಂಧನವಾಗಬೇಕು, ಅವರಿಗೊಂದು ಶಿಕ್ಷೆ ಆಗಬೇಕು ಅಂತ ನಾವು ಕೊಡಗು ಜಿಲ್ಲಾ ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ ವತಿಯಿಂದ ಕೇಳ್ಕೊಳ್ತಿದ್ದೀವಿ. ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಮೇತ ಕ್ರೈಸ್ತ ಸಂಘಟನೆಗಳು ಲಕ್ಷಾಂತರ ಮಂದಿ ಸೇರಿಕೊಂಡು ಒಂದು ಪ್ರತಿಭಟನೆ ಕೂಡ ಭಾಗಿಯಾಗ್ತಿದೆ. ಅದೇ ಸಮಯದಲ್ಲಿ ನಾವು ಕೂಡ ಈ ಒಂದು ಮೌನ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸ್ತಿದ್ದೇವೆ. ಎಲ್ಲರೂ ಕೂಡ ಇಂದು ಬಹಳಷ್ಟು ಜನರು ಬಂದು ನಮ್ಮ ಜೊತೆ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಸಹಕಾರ ಕೊಡ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇವೆ. ತಾವು ಹೆಚ್ಚಿನ ಇದನ್ನು ಮಾಹಿತಿಯನ್ನು ಬಿಡುಗಡೆ ಮಾಡಿ ನಮ್ಮ ಸಮುದಾಯಕ್ಕೆ ಒಂದು ಬಲ.
ಛತ್ತೀಸ್ಗಢದಲ್ಲಿ ಎರಡು ಕನ್ಯಾಸ್ತ್ರೀಯರು, ಮೂರು ಜನ, ಎರಡು ಹೆಂಗಸರು, ಹೆಣ್ಮಕ್ಳು, ಅಂದರೆ ಪ್ರೌಢಿಮೆಗೆ ಬಂದಿರತಕ್ಕಂಥ ಹೆಣ್ಮಕ್ಳು ಮತ್ತು ಒಬ್ಬ ಗಂಡಸು, ಅವರಿಗೆ ಕೆಲಸ ಕೊಡಲಿಕ್ಕಾಗಿ ಮತ್ತು ಒಂದು ನರ್ಸಿಂಗ್ ಕಲಿಸ್ಲಿಕ್ಕಾಗಿ ಟ್ರೈನಿಂಗ್ ಆಗಿ ಕರ್ಕೊಂಡು ಹೋಗ್ತಿದ್ದಂಥ ಒಂದು ಸಂದರ್ಭದಲ್ಲಿ <clears throat> railway ಸ್ಟೇಷನ್ನಲ್ಲಿ ಸಮಾಜಘಾತಕ ಶಕ್ತಿಗಳು ಅವ್ರನ್ನ ಹಿಡಿದು ಅವರು ಮಾನವ ಕಳ್ಳ ಸಾಗಣೆ ಮಾಡ್ತಿದ್ದಾರೆ ಹಾಗೂ ಮತಾಂತರ ಮಾಡ್ತಿದ್ದಾರೆ ಅಂತ ಒಂದು ಮೆಸೇಜನ್ನು ಕೊಟ್ಟು ಅಲ್ಲಿ ಸ್ಥಳೀಯರೆಲ್ಲ ಸೇರಿ ಅವ್ರನ್ನ ಬಂಧಿಸಿ ಅವರ ಕಾನೂನಿನ ಪ್ರಕಾರ ಅವ್ರನ್ನ ತಗೊಂಡೋಗಿ ಜೈಲಿಗೆ ಹಾಕಿದ್ದಾರೆ. ಆದರೆ ಇಲ್ಲಿ ಆ ಸ್ಥಳೀಯ ಆಡಳಿತವಾದರೂ ಆಲೋಚನೆ ಮಾಡ್ಕೋಬೇಕಾಗಿತ್ತು. ಯಾವ ಬೇರೆ ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ, ಅದೇ ಒಂದು ಛತ್ತೀಸ್ಗಢದ ಬಿಹಾರಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಎಲ್ಲಿಗೆ ಎಂಥದಕ್ಕೆ ಕರ್ಕೊಂಡು ಹೋಗ್ತಿದ್ರು ಅಂತ ಹೇಳೋದಕ್ಕೆ ಅವರಿಗೆ ಸೂಕ್ತವಾದ ಮಾಹಿತಿ ಅವರಿಗೆ ಲಭ್ಯವಾಗಿದೆ. ಅದನ್ನು ಯಾವುದನ್ನು ಕಡೆಗಣಿಸಿ ಒಂದು ಸ್ತ್ರೀ, ಒಂದು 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 ಹೆಣ್ಮಗಳು ಆ ಸಿಸ್ಟರ್ನ ಕೊಡ್ತಕ್ಕಂಥ ಹಿಂಸೆ, ಒಡಿಯಕ್ಕೆ ಹೋಗ್ತಕ್ಕಂಥ ಹಿಂಸೆ, ಇದೆಲ್ಲ ನೋಡುವಾಗ ಕಣ್ಣೀರು ಬರುತ್ತೆ. ಯಾಕಂತೇಳಿ ಸ್ತ್ರೀಗೆ ಸ್ತ್ರೀಯೇ ತೊಂದರೆ ಕೊಡ್ತಾರಲ್ಲ ಈ ರೀತಿ ಅಂತ ಹೇಳ್ಬಿಟ್ಟು ಅಂತ ಆ ರೀತಿಯ ಒಂದು ತೊಂದರೆಯನ್ನು ಕೊಟ್ಬಿಟ್ಟು ಅವ್ರನ್ನ ಜೈಲಿಗೆ ಹಾಕಿದ್ರು. ಕಾನೂನು ಕಾನೂನು ರೀತಿಯಲ್ಲಿ ಮಾಡ್ತದೆ, ಆದರೆ ಕಾನೂನಿಗೆ ತಗೊಂಡೋಗಿ ಕೊಡ್ತಕ್ಕಂಥ ಈ ವ್ಯವಸ್ಥೆ ಇದೆಯಲ್ಲ, ಇದನ್ನು ತಪ್ಪಿಸ್ಬೇಕು. ಕ್ರೈಸ್ತ ಸಮುದಾಯ ಇಡೀ ಇವತ್ತಿನ ಭಾರತದಲ್ಲಿ ನಮ್ಮ ಇವತ್ತೇನು ಏನು ನಮ್ಮ ಬೆಳವಣಿಗೆಗೆ ಪೂರಕವಾಗಿ ಅನೇಕ ಕಾರ್ಯಗಳನ್ನು ನಮ್ಮ ಕ್ರೈಸ್ತ ಸಮುದಾಯ ಮಾಡಿಕೊಟ್ಟಿದೆ. ಸ್ವತಂತ್ರ ಬಂದಾಗದಿಂದ ಇಲ್ಲಿವರೆಗೆ ಕ್ರೈಸ್ತ ಸಮುದಾಯದ ಸೇವೆ ಅಷ್ಟಿಷ್ಟಲ್ಲ. ಎಲ್ಲ ಪಂಡಿತರುಗಳು, ಎಲ್ಲ ಹಿರಿಯ ರಾಜಕಾರಣಿಗಳು, ವಿದ್ವಾಂಸರುಗಳು ಕ್ರೈಸ್ತ ಸಮುದಾಯ ಕೊಟ್ಟಂಥ ಸೇವೆ ಬಗ್ಗೆ ಶ್ಲಾಘನೆ ಮಾಡ್ತದೆ. ಆದರೆ ಅಂಥದ್ರಲ್ಲಿ ಕೇವಲ ಕ್ಷುಲ್ಲಕ ರಾಜಕೀಯಕ್ಕಾಗಿ ಈ ರೀತಿ ಮಾಡಿ ಸುಮ್ಮನೆ ಮಾನವ ಕಳ್ಳಸಾಗಣೆ ಅಥವಾ ಮತಾಂತರ ಇವೆಲ್ಲ ಸುಮ್ಮನೆ ಆದ ಅಪವಾದವನ್ನು ಹೊರಸ್ಬಿಟ್ಟು ಮಾಡ್ತಿರ್ತಕ್ಕಂಥದ್ದು ಅಷ್ಟು ಸಮಂಜಸವಲ್ಲ, ಒಳ್ಳೆಯದಲ್ಲ. ಮತ್ತೊಂದು ನಿಮಗೆ ಹೇಳಲು ಇಷ್ಟಪಡ್ತೇನೆ, ನಮ್ಮ ಕ್ರೈಸ್ತ ಧರ್ಮದಲ್ಲಿ ಮತಾಂತರ ಅಷ್ಟು ಈಸಿ ಅಲ್ಲ. ಕಡಿಮೆ ಪಕ್ಷ 2 ವರ್ಷ ಆದರೂ ಬೇಕು ಅವನು ಒಬ್ಬ ಮತಾಂತರಗೊಳ್ಬೇಕಾದ್ರೆ. ಅದೇ ಆದ ಕಾನೂನು ಕಟ್ಟುಪಾಡುಗಳು ನಮ್ಮ ಧರ್ಮದಲ್ಲಿದೆ. ಒಬ್ಬ ಮತಾಂತರ ಆಗ್ಬೇಕು, ಅವನ ಸ್ವ ಇಚ್ಛೆಯಿಂದ ಮತಾಂತರ ಆಗಬೇಕಾದ್ರೆ 2 ವರ್ಷ, 2 ವರ್ಷ ಗಂಟ ಅವನು ಇದ್ದೇ ಆಗಬೇಕು. ಅದಲ್ಲದೆ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ.
ಕ್ರಿಸ್ತ ಅಂತ ಎಲ್ಲಿ ಸಿಗೋದು ಇಲ್ಲ.
ಅವನು ಕ್ರೈಸ್ತ ಅಂತ ಗೊತ್ತು ಆಗದು ಆಗಲಿಲ್ಲ. ಅದರಿಂದಾಗಿ ಸುಮ್ಮನೆ ಅನಾವಶ್ಯಕವಾಗಿ ನಮ್ಮ ಧರ್ಮದ ಬಗ್ಗೆ ಈ ರೀತಿ ಮಾತಾಡಬೇಡಿ. ನಾವು ಅಂಥ ಕೆಲಸಗಳನ್ನ ಮಾಡ್ತಿಲ್ಲ. ಸಮಾಜದಲ್ಲಿ ನಿಮ್ಮೊಂದಿಗೆ ನಾವು ಬದುಕ್ತಾ ಇದ್ದೀವಿ, ನಾವು ನೀವೆಲ್ಲ ಒಟ್ಟಿಗೆ ಬದುಕ್ತಾ ಇದ್ದೀವಿ. ಈ ಸಮಾಜದಲ್ಲಿ ನಾವು ಬೇರೆ ಆಗಿ ಅಥವಾ ಬೇರೆ ಒಂದು ವರ್ಗವಾಗಿ ಅಥವಾ ನಾವು ಇಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಸಮಾಜ ಮಂಚೂಣಿಯಲ್ಲಿದ್ದೀವಿ. ದಯವಿಟ್ಟು ನಮ್ಮನ್ನು ಅರ್ಥ ಮಾಡಿಕೊಂಡು ನಮಗೆ ಸಹಕಾರ ಕೊಟ್ಟರು ಇಂಥ ಅನಾಚಾರಗಳು ಇನ್ನು ಆಗದಿರಲಿ ಅಂತ ಪತ್ರಿಕೆ ಮೂಲಕ ನಾನು ಜಿಲ್ಲಾಡಳಿತಕ್ಕೂ ಸರ್ಕಾರಕ್ಕೂ ಹಾಗೆ ರಾಷ್ಟ್ರಪತಿಗಳು ಮನವರಿಕೆ ಮಾಡ್ತೀವಿ. ಇದು ನಮ್ಮ ಕಣ್ಣೀರಿನ ಒಂದು ಹೋರಾಟ, ಇದು ನಮ್ಮ ಕಣ್ಣೀರಿನ ಹೋರಾಟ.
ಹೋರಾಟ ಇದು.
ನಾವು ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ನಾವು ನಿಸ್ಸಹಾಯಕರು, ಇರೋ 2% ಜನ ನಾವು ನಿಸ್ಸಹಾಯಕರಾಗಿದ್ದೀವಿ. ನೀವು ಯಾಕೆ ಈ ರೀತಿ ಮಾಡ್ತಿದ್ದೀವಿ? ನೋವಿನಿಂದ ಹೇಳ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳ್ತಾ.
ನಾವು ಇದರಲ್ಲಿ ಇನ್ನೊಂದು ಸಹ ಆಗ್ರಹ ಮಾಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಈ ಕನ್ಯಾಸ್ತ್ರೀಗಳ ಮೇಲೆ ಆದಂಥ ದೌರ್ಜನ್ಯ ಮತ್ತೆ ಸುಳ್ಳು ಮೊಕದ್ದಮೆಯನ್ನು ಹಿಂತೆಗೆದು ವಾಪಸ್ ತೆಗಿಲೇಬೇಕು. ಅವ್ರನ್ನ ಬಿಟ್ಟಿದ್ರು ಸಹ ವಾಪಸ್ ತೆಗಿಬೇಕು. ಅವರು ಸೇವೆ ಮಾಡ್ತಾ ಇರೋದು ಅಂತ ಹೇಳಿದ್ರೆ ನಮ್ಮ ಬರೀ ಕ್ರೈಸ್ತರಿಗಾಗಿ ಅಲ್ಲ, ಎಲ್ಲ ಜಾತಿ ಜನಾಂಗಕ್ಕಾಗಿ ಅವರು ಸೇವೆ ಮಾಡಿದ್ದಾರೆ. ಅಂತ ಕನ್ಯಾಸ್ತ್ರೀಗಳನ್ನು ಮತಾಂತರ ಅಂತೇಳಿ ಮಾಡಿರೋದು ನಿಜವಾಗಿಯೂ ನಾವು ನಮ್ಮ ಕೊಡಗು ರೋಮನ್ ಕ್ಯಾಥಲಿಕ್ನ ವತಿಯಿಂದ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಅವರ ಮೇಲೆ ಇರುವ ಮೊಕದ್ದಮೆಯನ್ನು ಹಿಂತಿರುಗಿಸಬೇಕು. ಅವರು ಯಾವ ತಪ್ಪು ಮಾಡಿಲ್ಲ ಅಂತ ಹೇಳೋದನ್ನ ಕೋರ್ಟ್ ಮುಕ್ತವಾಗಿ ಅವರಿಗೆ ನೀಡಬೇಕು ಅಂತ ಹೇಳ್ತಾ ನಾವು ಈ ಸಂದರ್ಭದಲ್ಲಿ ಕೇಳ್ತೀವಿ.
ಪ್ರತಿಭಟನೆಯಲ್ಲಿ ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಉಪಾಧ್ಯಕ್ಷ ಜೋಕಿಮ್ ರಾಡ್ರಿಗಸ್, ಸಂಘಟನಾ ಕಾರ್ಯದರ್ಶಿ ಮರ್ವಿನ್ ಲೋಬೋ, ಸಂಚಾಲಕ ಜಾನ್ಸನ್, ಪ್ರಮುಖರಾದ ಎಸ್ಎಂ ಡಿಸಿಲ್ವಾ, ಗೌರವ ಅಧ್ಯಕ್ಷ ಜೋಕಿಮ್ ವಾಸ್ ಮತ್ತಿತರರು ಪಾಲ್ಗೊಂಡಿದ್ದರು.